ಹೊನ್ನಾವರದ ಶ್ರೀದೇವಿ ಗ್ರೂಪ್ ವತಿಯಿಂದ ಶ್ರೀದೇವಿ ಆಸ್ಪತ್ರೆ ಸಭಾಭವನದಲ್ಲಿ ಬಿ.ಎಸ್ಸಿ ನರ್ಸಿಂಗ್ ಹಾಗೂ ಪ್ಯಾರಾಮೆಡಿಕಲ್ ಕೊರ್ಸ್ ಉದ್ಘಾಟನೆ ನಡೆಯಿತು. ಉದ್ಘಾಟನೆ ನೆರವೇರಿಸಿದ ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಪ್ಯಾರಾಮೆಡಿಕಲ್ ಅಧ್ಯಯನ ಮಾಡಿದವರಿಗೆ ಜಗತ್ತಿನಾದ್ಯಂತ ಬಹು ಬೇಡಿಕೆ ಇದೆ. 40 ವರ್ಷಗಳ ಹಿಂದೆ ಆರೋಗ್ಯ ಸೇವೆ ತೀರಾ ಕಡಿಮೆ ಇದ್ದಾಗ ಸಂಸ್ಥೆ ಹುಟ್ಟಿಕೊಂಡು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ವೈದ್ಯಕೀಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಮಾನವೀಯ ಅಂತಃಕರಣ ಮಾಯವಾಗುತ್ತಿದೆ. ಮುಂದಿನ ಪೀಳಿಗೆಗೆ ಬದುಕನ್ನು ಕಟ್ಟಿಕೊಳ್ಳಲು ಶ್ರೀದೇವಿ ಸಂಸ್ಥೆಯು ಬಹು ಮುಖ್ಯವಾದ ನರ್ಸಿಂಗ್ ಹಾಗೂ ಪ್ಯಾರಾಮೆಡಿಕಲ್ ಕೋರ್ಸ್ ಆರಂಭಿಸಿರುವುದು ಒಳ್ಳೆಯ ಕಾರ್ಯವಾಗಿದೆ. ರೋಗಿಗಳು ಆಸ್ಪತ್ರೆಗೆ ಬರುವಾಗ ಮಾನಸಿಕವಾಗಿ, ದೈಹಿಕವಾಗಿ ದಣಿದು ಬಂದಿರುತ್ತಾರೆ. ನೊಂದು ಬಂದವರಿಗೆ ನಗುವನ್ನು ನೀಡಿ ಕಳಿಸುವಂತಾಗಲಿ ಎಂದು ಶುಭ ಹಾರೈಸಿದರು.
ನಮ್ಮಲ್ಲಿ ಮಾತಾಡುವವರು ಬೇಕಾದಷ್ಟು ಜನ ಸಿಗ್ತಾರೆ, ನನ್ನಂಥವ್ರು. ಕೆಲಸ ಮಾಡ್ತಕ್ಕಂಥ ಚಂದ್ರಶೇಖರ್ ಶೆಟ್ಟರಂಥವ್ರು ಸಿಗೋದು ತುಂಬ ಕಡಿಮೆ. 40 ವರ್ಷಗಳ ಹಿಂದೆ ಇಲ್ಲಿ ಆರೋಗ್ಯ ಸೇವೆ ತೀರ ಕಡಿಮೆ ಇರುವಾಗ ಒಂದು ಡೆಲಿವರಿಯ ಸಮಸ್ಯೆ ಉಂಟಾದರೆ ಸಾಧಾರಣ ಒಂದು 100ಕ್ಕೆ 1 ಡೆಲಿವರಿ ಸಮಸ್ಯೆ ಆಗ್ತದೆ. ಈಗಲೂ ಕೂಡ ಸಿಸೇರಿಯನ್ ಮಾಡುವವರು ಇರಲಿಲ್ಲ, ಮಗು ಅರ್ಧಕ್ಕೆ ಸಿಕ್ಕಾಕೊಂಡ್ರೆ ಆಪರೇಷನ್ ಮಾಡುವವರು ಇರಲಿಲ್ಲ. ಕುಂದಾಪುರದ ಶೆಟ್ಟರುಗಳ ಒಂದು ಸ್ಪೆಷಾಲಿಟಿ ನಾನು ಆರ್ ಎನ್ ಶೆಟ್ಟರು ಕಂಡಿದ್ದೇನೆ. ಅವ್ರು ಯಾವ ಊರಿಗೆ ಹೋಗ್ತಾರೋ ಆ ಊರಿನವ್ರು ಆಗಿಬಿಡ್ತಾರೆ. ಆ ಊರಿನಲ್ಲಿ ಏನು ಗಳಿಸ್ತಾರೋ ಅದೇ ಊರಿನಲ್ಲಿ ಖರ್ಚು ಮಾಡ್ತಾರೆ. ಏನು ಕೊಟ್ಟಿದ್ದು ದೇವರು ಕೊಟ್ಟಿದ್ದು ಅವರ ಶಕ್ತಿಯನ್ನು ಬಳಸ್ಕೊಂಡು ಏನು ದುಡಿತಾರೋ ಅದನ್ನು ಸಮಾಜಕ್ಕೆ ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನು ಅವ್ರು ಇದ್ದಾಗಲೇ ಮಾಡ್ತಾರೆ.
ರಾಷ್ಟ್ರ ಪ್ರಶಸ್ತಿ ವಿಜೇತ ನಿವೃತ್ತ ಶಿಕ್ಷಕರಾದ ಎಸ್.ಜೆ ಖೈರನ್ ಮಾತನಾಡಿ, ಮನುಷ್ಯನಿಗೆ ಉತ್ತಮ ಆರೋಗ್ಯ ಮತ್ತು ಶಿಕ್ಷಣ ದೊರಕಿದಾಗ ನೆಮ್ಮದಿಯ ಜೀವನ ದೊರೆಯಲಿದೆ. ಕಳೆದ ಹಲವು ದಶಕಗಳಿಂದ ಶ್ರೀದೇವಿ ಆಸ್ಪತ್ರೆ ಈ ಭಾಗದ ಜನರ ವಿಶ್ವಾಸ ಗಳಿಸಿದೆ. ಧೃತಿಗೆಟ್ಟ ಮನಸ್ಸನ್ನು ಗಟ್ಟಿ ಮಾಡುವ ಕೆಲಸವನ್ನು ವೈದ್ಯರು ಮತ್ತು ನರ್ಸ್ಗಳು ಮಾಡುತ್ತಾರೆ ಎಂದರು.
ನರ್ಸ್ ಅನ್ನುವಾಗ ನಮಗನಿಸ್ತದೆ ದಾದಿ, ಬಿಳಿ ಡ್ರೆಸ್ ಹಾಕೊಂಡು ಆ ಕಡೆ ಈ ಕಡೆ ತಿರುಗುವವರು, ಡಾಕ್ಟರ್ ಹೇಳಿದ ಕೆಲಸವನ್ನಷ್ಟೇ ಮಾಡುವವರು ಅನ್ನುವಂಥ ಭ್ರಮೆ ಇದೆ. ಆದರೆ ವಾಸ್ತವಿಕವಾಗಿ ಒಬ್ಬ ಡಾಕ್ಟರ್ ಎಷ್ಟು ಕೆಲಸ ಮಾಡ್ತಾರೋ ಅಷ್ಟೇ ಮುತುವರ್ಜಿಯಿಂದ ಒಬ್ಬ ನರ್ಸ್ ಕೂಡ ಕೆಲಸ ಮಾಡಿದರೆ ಮಾತ್ರ ಅಳುಮುಖದಿಂದ ಬಂದಂಥ ಒಬ್ಬ ರೋಗಿ ನಗುಮುಖದಿಂದ ಹಿಂತಿರುಗಿ ಹೋಗುವುದಕ್ಕೆ ಸಾಧ್ಯವಾಗ್ತದೆ. ನಿಮಗೆ ಗೊತ್ತಿರಬಹುದು, ಸಾಮಾನ್ಯವಾಗಿ ಯಾರು ಸಹ ಸುಖದಲ್ಲಿದ್ದವರು ಯಾರು ಆಸ್ಪತ್ರೆಗೆ ಬರುವುದಿಲ್ಲ. ನಾನು ಆರಾಮಿದ್ದೇನೆ, ಡಾಕ್ಟ್ರಿಗೆ ನೋಡ್ಕೊಂಡು ಹೋಗುವ ಅಂತ ಬಂದವರು ಯಾರು ದಾಖಲೆ ಇರಲಿಕ್ಕಿಲ್ಲ. ಆದರೆ ಶುಶ್ರೂಷೆ ಪಡ್ಕೊಂಡ ಮೇಲೆ ಆರಾಮಾದ್ಮೇಲೂ ಸಹ ಬಂದು ಹೇಳುವವರ ಸಂಖ್ಯೆನೂ ಕಡಿಮೆ. ನನಗೆ ಆರಾಮಿಲ್ಲ ಡಾಕ್ಟರ್, ನಮಸ್ಕಾರ. ಬರ್ತಾರೆ, ಇಂಜೆಕ್ಷನ್ ತಗೊಳ್ತಾರೆ, ಗುಳಿಗೆ ತಗೊಳ್ತಾರೆ, ಹೋಗ್ತಾರೆ. ಆದರೆ ನಮ್ಮ ಅನುಭವ ಏನಿರ್ತದೆ, ಒಬ್ಬ ಡಾಕ್ಟರ್ ಸಂಪರ್ಕದಲ್ಲಿ ಬಂದಾಗ ಅದು ಜೀವನದಲ್ಲಿ ಶಾಶ್ವತವಾಗಿ ಇರ್ತದೆ.
ಶ್ರೀದೇವಿ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿ ಮಾತನಾಡಿ, ಹೊನ್ನಾವರಕ್ಕೆ 40 ವರ್ಷಗಳ ಹಿಂದೆ ಆಗಮಿಸಿ ಕ್ಲಿನಿಕ್ ತೆರೆಯಲಾಗಿತ್ತು. ಇದೀಗ ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸಲಾಗಿದ್ದು, ಹಲವು ವಿಭಾಗಗಳಲ್ಲಿ ಸೇವೆಯು ಸಲ್ಲಿಸಲಾಗುತ್ತಿದೆ. ಕೋರ್ಸ್ ಆದ ಮೇಲೆ ತಕ್ಷಣ ಉದ್ಯೋಗಾವಕಾಶ ದೊರಕಲು ವ್ಯವಸ್ಥೆ ಮಾಡಲಾಗುವುದು. ಮೂತ್ರಕೋಶದ ಡಯಾಲಿಸಿಸ್ ಚಿಕಿತ್ಸಾ ವ್ಯವಸ್ಥೆಯನ್ನು 15 ದಿನದಲ್ಲಿ ಆರಂಭಿಸುತ್ತಿದ್ದೇವೆ ಎಂದರು.
ಪ್ರಭಾತ ನಗರದ ಒಂದು ಕಾಲೇಜ್, ಹಳೆಯ ಒಂದು ಕಾಲೇಜ್ ಇತ್ತು. ಆ ಕಾಲೇಜನ್ನು ರಿಪೇರ್ ಮಾಡಿ ಒಂದು nursing home, Sridevi maternity centre ಅಂತೇಳಿ ಹೇಳಿ ಪ್ರಾರಂಭಿಸಿದೆ. ಅಲ್ಲಿಂದ 2-3 ವರ್ಷದಿಂದ ಈ ನಮ್ಮ ಹೊನ್ನಾವರದ ಹಾಗೂ ಸುತ್ತಮುತ್ತಲಿನ ಜನಗಳ ಒಂದು ಆಶಯದಂತೆ ಅವರನ್ನು ನೋಡಿದ ನಾನು ಬಂದರಿನಲ್ಲಿ ನಮ್ಮದೇ ಆದ ಒಂದು ಬಿಲ್ಡಿಂಗ್ನಲ್ಲಿ ಕಾರ್ಯವನ್ನು 3 ವರ್ಷದಲ್ಲಿ ಪ್ರಾರಂಭಿಸಿದೆ. ಹಾಗೆ ಅದನ್ನು ಮುಂದೆ ಶ್ರೀದೇವಿ ಮೆಟರ್ನಿಟಿ ಹಾಗೂ ನರ್ಸಿಂಗ್ ಹೋಮ್ ಅಂತ ಮಾಡಿದೆ. ಅದರಲ್ಲಿ ಮತ್ತೆ ಮುಂದುವರೆದು ಸ್ವಲ್ಪವೇ ಕಾಲದಲ್ಲಿ ultrasound centre, laparoscopic surgery centre. ಅಂದು ಅಲ್ಟ್ರಾಸೌಂಡ್ ಫಸ್ಟ್ ಈ ಒಂದು ಜಿಲ್ಲೆಗೆ ಪರಿಚಯಿಸಿದವರು ಶ್ರೀದೇವಿ ಹಾಸ್ಪಿಟಲ್ನವರು ಅಂತ ಹೇಳುವುದಕ್ಕೆ ನಾನು ಹೆಮ್ಮೆ ಪಡುತ್ತೇನೆ.
ವೇದಿಕೆಯಲ್ಲಿ ಜಯಶ್ರೀ ಶೆಟ್ಟಿ, ಡಾಕ್ಟರ್ ಭಾರ್ಗವ್ ಶೆಟ್ಟಿ, ಡಾಕ್ಟರ್ ಶ್ರುತಿ ಶೆಟ್ಟಿ ಉಪಸ್ಥಿತರಿದ್ದರು. ಪ್ರೊಫೆಸರ್ ಪ್ರೇಮಾನಂದ್ ಹೊನ್ನಾವರ್ ಸ್ವಾಗತಿಸಿ ಲಯನ್ಸ್ ಕಾರ್ಯದರ್ಶಿ ಎವಿ ಶಾನ್ಬಾಗ್ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavara.